ಬಂದ್ಬಿಟ್ಟದೆ.
ಮಸಾಲೆ ಕಡಿಮೆ ಆಯ್ತು ಹೇಳಿ ನಾನು.
ಹೆಂಗೈತ್ ಬಾಬಾ?
ಸೂಪರ್ ಆಗೈತೆ.
ಪ್ರಯತ್ನ ಹಿಂದೂದರ್
ಸೂಪರ್ ಆಗೈತೆ.
ನಾಗೇಶ್ ಫೆಂಟಾಸ್ಟಿಕ್.
ಚಡ್ಡಿ ಹಾಕೊಂಡ್ ಮಂಡಿ ಮ್ಯಾಕೆ ಮಿಡ್ಡಿ ಸಿಕ್ಕ ನಾವುಲೊಂದಂಗ್ ನುಲಿತಿದ್ರೆ ಗಂಡ ಇಕ್ಳು ಬಿಟ್ಟವ.
ಕ್ಲೀನಾಗಿ ರೆಡಿ ಆಗಿನಮ್ಮ.
ಏ ನ್ಯಾಚುರಲ್ ಬರ್ಬೇಕು ಸರ್, ನ್ಯಾಚುರಲ್ ಆಗಿ. ಹೊಸ ಮದುವೆ ಗಂಡು ನಾಗರಾಜ್, ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸು?
ಸೂಪರ್.
ಯಾವ್ದ್ರ ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾತಾಡಿದ್ರಿ ನೀವು ಸೂಪರ್ ಅಂತ?
ನೀವು ಯಾವ್ದ್ರ ಎಕ್ಸ್ಪೀರಿಯನ್ಸ್ ಬಗ್ಗೆ ಕೇಳಿದ್ರಿ ಅದೇ
ಮದ್ವೆ ಬಗ್ಗೆ.
ಮದುವೆದ್ರ ಬಗ್ಗೆ ನಾವು ಕೇಳಿದ್ದು.
ಹೇಳಂಗಿಲ್ಲ ಬಿಡಂಗಿಲ್ಲ, ಆ ತರ ಸಿಚುವೇಶನ್.
ಹಾ, ಏಕೆ ನೆಲ್ಲ ಗಂಡು ಮಕ್ಳೇ ಹಿಂದೂ ಹಬ್ಬ ಬಿಟ್ಟು. ಓಹೋ, ಭಾರಿ ಸ್ಪೀಡಾಗಿ ಕುಯ್ತಾ ಇದ್ದೀರಿ. ಹೀಗೆ ಹೀಗೆ ಕುಯ್ಬೇಕು.
ಏಯ್
ಫಾಸ್ಟಾಗಿ ಕುಯ್ದ್ರೆ ಏನಾಗುತ್ತೆ?
ಕೈ ಹೋಗುತ್ತೆ.
ಓ, ತಂದಿರೋದು ಅರ್ಧ ಕೆಜಿ, ಇನ್ನು ಎಷ್ಟು ಕುಯ್ತೀರಿ? ಕುಯ್ರಿ. ನಾಗ ಏನು ಹೇಳಿ, ನೀವು ಬೆಂಕಿ ಹಚ್ಚೋದ್ರಲ್ಲಿ ಎಕ್ಸ್ಪರ್ಟ್ ಆಗಿದ್ದೀರಿ ಇತ್ತೀಚೆಗೆ. ಯಾಕಾದ್ರೂ ತಿಳ್ಕೊಬೋದು. ಹಚ್ಚ ಮತ್ತೆ ಆಶೀರ್ವಾದ ಕಳ್ಸಿದ್ದೀರಾ ನಿಮ್ಮ ಹೆಂಗಸ್ರ? ಮತ್ತೆ ಈಗ ಹೆಂಗೆ ಕತೆ?
ಈಗ ಹೆಂಗೆ ಅಂದ್ರೆ
ಅದಕ್ಕೆ ಜಾವಕಾಯಿ ಕೈ ಎಲ್ಲ ಮರ್ತ್ ಬಂದು.
ಎಲ್ಲ ಮರ್ತು ಬಂದಿದ್ರು ನೀವು ಯಾವ
ಪಲಾವ್ ಒಗ್ಗರಣೆ ಹಾಕಕ್ಕವಾ? ಪಲಾವ್ ಎಲ್ಲ ಇಂಥವ್ನ.
ಯಾವ ಸೀಮೆ ಅಡುಗೆ ಮಾಡ್ತಿರೋ ಗೊತ್ತಿಲ್ಲ ನೀವು.
ಬಿರಿಯಾನಿ ಪ್ಯಾಕೆಟ್ ಕುಡಿಯೋದು ಅದ್ರೊಳಗೆ ಬರ್ತೈತೆ 10 ರೂಪಾಯಿಂದು.
ಬಿರಿಯಾನಿ ಪಟ್ನ ನಾವು ತರ್ಲಿಲ್ಲ.
ಸಾಮಾನ್ಯ ಭಾವನೆ ಇಲ್ಲೇ ಊರೊಳಗೆ.
ಅವನ್ನ ಅವ್ನ್ ಟಮಾಟೆ ಹುಡ್ಕಕ್ಕೆ ಆಯ್ತಾ ಇಲ್ಲ ಅವನ ಕೈಲಿ.
ಬಾವ ಟೊಮೊಟೊ
ಏ ಅಂಗಡಿ ಇರ್ತಾಗ.
ಅನುಭವ ನಿಮ್ಗೆ ಎಲ್ಲದ್ರಲ್ಲೂ ಅನುಭವ ಇದೆ. ನಮ್ಮಂಗ ಜೀವನದಲ್ಲಿ ಮನ್ಸಂಗೆ ಆತರ ಇರ್ಬಾರ್ದು ಇಂದುದಾರ್.
ಓ ಏರನ್ನ ಅಯ್ಯೋ.
ಆ ಸಾರ್ ಇಲ್ಲಿ ನೋಡಿದಿ, ದೇವ್ರು ಉತ್ತಮನ ಅಯ್ಯ ಅನ್ಸಿರೆ ಬೇಜಾರ್ ಮಕ್ಕಂತಾನೆ, ನಿಮ್ಮಂತರ್ನಲ್ಲ. ನೀವು ಬೇಜಾರ್ ಮಾಡ್ಕೋಬೇಡಿ.
ಸುಮ್ಮನೆ ಹೋಗ್ಬಿಡಿ, ಹೋಗ್ಸ್ರಿ, ಸುಮ್ಮನೆ ಕೊಡ್ತೀರಾ?
ಹೋಗ್ತದಾ?
ಓ, ಏನ್ ಗ್ಯಾಸ್ ವೇಸ್ಟ್ ಆಯ್ತೈತಿ ಇಲ್ಲಿ.
ಏ ಸುಮ್ಮನೆ ಹೋಗ್ತಾರಕ್ಕ.
ಓಯ್ಯೋಯ್ಯೋಯ್ಯೋ, ಎಷ್ಟು ಸೌದೆ ಬೇಕು ನಿಂಗೆ? ನಮ್ಮ ತಾತ ನಿಂಗೋಸ್ಕರ ಮರಗಳನ್ನೇ ಉಣ್ಸೋ ನೋಡಲ್ಲಿ, ನಿನ್ ಸೌದೆಗೋಸ್ಕರ.
ಈರುಳ್ಳಿ ಬೆಳ್ಳುಳ್ಳಿ ಮಸಾಲೆ ಹಾಕ್ಬಿಟ್ಟು ಅದನ್ನ ಚೂ ನೀರು ಬಿಟ್ರೆ ಗೊಜ್ಜಾಗುತ್ತೆ. ಸುಮ್ಮನೆ ಪೀಸ್ ಇಟ್ಕೊಳ್ಳಿ, ಇದು ಚೆನ್ನಾಗಿರೋ.
ಹಾಗೆ ಸರಿ ಸರ್. ಅದು ಕೋಳಿ, ಉಂಡೆ ಕೋಳಿ.
ಏ ಹತ್ಕೊಳಕಣ, ಇದಕ್ಕೆ ಎಲ್ಲನೂ ಹಾಕ್ಬಿಡೋಣ.
ಹಾ
ಸ್ವಲ್ಪ ಎತ್ಕೊಳ್ಳೋಣ ಚಿಕನ್ನ.
ಅಲ್ಲ, ವಿಶ್ವೇಶ್ವರ ಅಂತಾರೆ ನಿಮ್ದೇ ಅನ್ಕಂತೀನಿ.
ಎಲ್ಲಾನು ಹಾಕನೆ.
ಎಲ್ಲಾನು ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಟು ಏನ್ರಿ ಮಾಡ್ತೀರಿ?
ಅದು ಮಡಿಕೊಳ್ಳೋ ಸೈಡಿಗೆ ಹುಸಿಯ ಚಿಕನ್.
ಬೇಡ, ಯಾವ್ದಕ್ಕಿಂದ್ರೆ ಒಗ್ಗರಣೆ ಹಾಕೊಂಡ್ಬಿಡಿ. ಎಲ್ಲ ಅಭ್ಯಾಸ ಇದೆಯಾ ಇಂದುದರ್?
ಏ ಮುಚ್ಕೊಂಡು ನೋಡ ಸಾಕ.
ಎಲ್ಲಿ ಈರುಳ್ಳಿ ಬೇಕು ಹಾಕಿ. ಏನ್ ಹೇಳೋ ನಾಗ ಮದುವೆ ಆದ್ಮೇಲೆ ಕುಟ್ಟ ಚೆನ್ನಾಗಿ ಕಲ್ತಾವನೆ.
ಬಿಡ್ಬಿಡು ಸಾಕು.
ಅದ್ರೊಳಗೆ ಏನೇನಾಯ್ತು ಬಾವ?
ಏಯ್
ಬೀಜ ಎಲ್ಲ ಹಾಕ್ಬಿಟ್ಟವನಲ್ಲ ಯಾವನ್ನ.
ಔಷಧಿ ಕೊಡ್ ಕಳ್ಸಿ. ಇಲ್ಲ
ಕೊಡಿ ಕೊಡಿ ಆಯ್ತು.
ಏನ್ರ ಬೀಜ ಸರ್ ಅದು?
ಯಾತ್ರದ ಒಂದ್ ಬೀಜ. ಒಟ್ಟು ಒಟ್ಟು ಎಣ್ಣೆ ಕಾದಿಲ್ಲ.
ಲೌಡ ಮಾಡ್ತೀವಿ ಮತ್ತೆ ಹೊಡ್ತಲ್ಲ.
ಕಾಯ್ತು ಬಿಡ ಹಿಂದೂದಾರ್, ನಿಂಗ್ ನಿನ್ ಕಷ್ಟ ನೋಡಕ್ಕಾಗೋದಿಲ್ಲ, ಅದೇ ಕಾಯಿ ಬಿಡ್ತ್ಕೊಣ. ಹೇಳಿ ಹಿಂದೂದಾರ್, ನಿಮ್ಗೆ ತಾಳ್ಮೆ ಜಾಸ್ತಿ ಕಣ್ರಿ.
ಯಾಕೆ ಕಾಲ ಬಿಚ್ಕೊಂಡು ಹೊಡೆದಿಲ್ಲ ಅಂತನಾ?
ಆ
ಕಾಲ ಬಿಚ್ಕೊಂಡು ಹೊಡೆದಿಲ್ಲ ಇನ್ನು ಅಂತ ಬಿಚ್ಕೊಂಡ್ಮೇಲೆ
ಕಾಲ ದಿಕ್ಕಿಲ್ವಲ್ಲ ನೀವು.
ಜಮಾನ್ದಿಂದ ಇದೇ ಜಾಗ,
ಹೋದ ಸಲ ಏನ್ ಕೊಯ್ಲಿ ಹೊಡೆಯಕ್
ಇದೇ ಜಾಗ, ಇದೇ ಕೋಳಿ, ಇವ್ರದೇ ಕೋಳಿ ದನಿಗಳು.
ಇದೇ ಪ್ಲೇಸು, ನಂದೇ ಕೋಳಿ.
ಮೂರ್ ಮೂರ್ ತಿಂಗಳು ಬರ್ತಾ ಇರ್ತದೆ ಕೋಳಿ ದನಿಗಳು.
ಹಾ,
ಬಂದ್ಬಿಡಿ ಸರ್. ಎಷ್ಟು ತಿಂಗಳು?
ನಾನು ಹಂಗ ಅನ್ಕಂಡೆ, ಫೋನ್ ಮಾಡಿರೋ ಚೆನ್ನಾಗ ಬಾವ.
ಗ್ಯಾಸ್ಟ್ರಿಕ್ ಸರ್.
ತಂಬ ಏಯ್ ಕುಡ್ಕ ಫಸ್ಟ್ ಮೆಣಸಿಕಾಯಿ.
ಏ ಈರುಳ್ಳಿ ಹಾಕ್ಬಿಟ್ಟು, ಏ ಈರುಳ್ಳಿ ಹಾಕ್ಬಿಟ್ಟು ಮೆಣಸಿನ್ಕಾಯಿ ಹಾಕು.
ಏ ಮೆಣಸಿನ್ಕಾಯಿ ಫಸ್ಟ್
ಯಾರ
ಘಾಟ್ ಹೊಡಿತದೆ ಮತ್ತೆ ಈರುಳ್ಳಿ ಹಾಕೋದು ನಾವು.
ಕರೆಂಟ್ ಹೊಡಿತಾರೆ.
ಘಾಟ್ ಹೊಡಿತದೆ.
ಹ್ಞೂ ಈರುಳ್ಳಿ ತಾಂಬ.
ಫಸ್ಟ್ ಈರುಳ್ಳಿ ಹಾಕ್ಬೇಕು.
ಎಣ್ಣೆ ಕಾದೈತ್ ಕಣೋ, ಘಾಟ್ ಬರ್ಲಿ ಬಿಡಿ, ಇನ್ನೇನ್ ವಿಶಾಲವಾಗದೆ.
ಈರುಳ್ಳಿ ಹಾಕಿ ಆಮೇಲೆ ಮೆಣಸಿನ್ಕಾಯಿ ಹಾಕಿ ಆಮೇಲೆ ಟೊಮೊಟೊ ಹಾಕಿ.
ಹಿಂದೂದವ್ರು ನಿಮ್ದು ಎಷ್ಟು ದೊಡ್ಡದು ಕೈ, ಒಂದೇ ಸರಿ ತಂದ್ಬಿಟ್ರ. ಹಾಕಿ ಹಾಕಿ ಕೋಚ್ ಜಾಸ್ತಿ ಒತ್ಬೇಡಿ, ನೋಡಕ್ಕಾಗಲ್ಲ.
ನಾನು ನೋಡ್ಬಿಟ್ಟೆ ವರ್ಮ, 40 ವರ್ಷದಿಂದ ಕಿವಿಯಾರೆ ಕೇಳಿದ್ದೇನೆ, ಕಣ್ಣಾರೆ ನಾಲ್ಕಡಿ ದೂರದಿಂದ ನೋಡಿದೆ. ಅದು ನೋಡ್ದಾಗಿಂದ ನನ್ನ ಬಾಡಿ ಗಡಗಡ ಅಂತಿದೆ ವರ್ಮ.
ಏನ್
ಬಾವ ಏನೇನೀಗ?
ಈಗ chicken dry
ಸರಿ, okay. Dry
dry dry pepper chicken
pepper chicken ಮಾಡಕ್ ಬರ್ತದಾ?
ರೇ ಮಾಡದೆ ಪೆಪ್ಪರ್ ಚಿಕನ್ ಹಂಗ ಅನ್ಕೊಂಡ್ ತಿನ್ಬೇಕು ಅಷ್ಟೇ.
ಲೌಡ ಮಾಡ್ತಾನೆ.
ಹಾ, ಅಷ್ಟು ಪುಡಿ ಮರ್ತ್ ಬಂದಿದ್ವಿ, ಯಾರು ಬೇಜಾರ್ ಮಾಡ್ಕೋಬೇಡಿ. ಅರ್ಶಿನ ಪುಡಿ ಹಾಕೋದು ಆಂಟಿಬಯೋಟಿಕ್ ಚಿನ್ನ, ರೋಗ ರುಜಿನ ಬರ್ದಂಗೆ, ಅದರಿಂದ ಟೇಸ್ಟ್ ಬರಲ್ಲ, ಕಿರ್ಕ ಇರ್ತದೆ ಅರ್ಶಿನ ಪುಡಿ.
ಓ ಕಲ್ಲರಿಗೆ ಕಣಯ್ಯ ಹೋಗ್ತಾ.
ಇರೋ ಇಷ್ಟಾಗ್ಲ ಒಲೆ ಒಲೆಗೆ ಅವನ ಮುಂದೆ ತೊಂದರೆ ಹೊಟ್ಟಿದ್ಯದು. ರಾವಲ್ಲ ಅದು, ಕಾವು ಕಾವು
ಇಲ್ಲ ಒಂದೊಂದೇ ಹಿಡ್ಕೊಂಡು ಕಾವ.
ರಾವಲ್ಲ. ಟೊಮೆಟೊ ಸಾಂಬಾರಪ್ಪ.
ನೀನ್ ಫಸ್ಟ್ ಅಳ್ಳಾಡ್ಸಪ್ಪ, ನೀನ್ ಫಸ್ಟ್ ಅಳ್ಳಾಡ್ಸ.
ಅಲ್ಲ ಅಲ್ಲ, ಟೊಮೆಟೊ
ಯಾವ ಊರ್ ನಿಮ್ದು? ಈಗ ಈಗ ಹಾಕೊಂಡು ಒಂದೇ ಸರಿ ಬರ್ಲಿ.
ಇಲ್ಲೇ
ಯಾವ ಮಂತನ
ನಮ್ದಿದು ಆಡ್ಮನಹಳ್ಳಿ ಗುಡ್ ಪಕ್ಕ ಗೂಡ್ಮನಹಳ್ಳಿ.
ಮನೆ ತಾನೇ ಆಗ್ತಾ ತಾಳಿ ಫಸ್ಟ್.
ಇದು ಮನೆಯಾಳ್ ಮಂತಾನ.
ಕರೆಕ್ಟ್ ಆಗೈತೆ.
ಸಾಕ್ಬಿಡು.
ಡ್ರೈ ಜಾಸ್ತಿ ಬೇಕಾ ಪೀಸ್ ಜಾಸ್ತಿ
ಡ್ರೈ ಜಾಸ್ತಿ.
ನಾಳೆ ನಾನು ಮದುವೆ ಮಾಡ್ಬೇಕು.
ಸರ್? ಬಟ್ಟೆ ತಂದಿಲ್ಲ,
ನಿನ್ ಪ್ಯಾಂಟ್ ಬಿಚ್ಚು ದೊಡ್ಡದಾಗೈತೆ.
ತಂದಿನ ಬಟ್ಟೆ ಏನಾಯ್ತು?
ಇಲ್ಲ ಐತ್ ನೋಡ.
ಮಕವ ನಾಯ್ತಿಗ ಇಟ್ಕೊಂಡಾಗ ಇಟ್ಕೋಬಾರ್ದು.
ಇಲ್ಲೊಂದು ಸಮಸ್ಯೆ ಖಂಡಿತ.
ನಾವು ಸೊಸೈಟಿ ಕ್ಲೀನ್ ಮಾಡ್ಬೇಕಿತ್ತು, ಉಪ್ಪಿಟ್ಟು ಮಾಡ್ಕೊಂಡು ತಿನ್ಬೋದಿತ್ತು.
ಸೊಸೈಟಿ ನೀಟಾಗಿ ಮಾಡಿದ್ರೆ ಬರ್ತವೆ.
ಎಂತದು ಬರಲ್ಲ.
ಮುಚ್ಚ ಬಾಯ ಬರುತ್ತೆ, ಯಾಕೆ ಬರಲ್ಲ?
ಮುಚ್ಚ ಬಾಯ, ನೀರ್ ಕಮ್ಮಿ ಹಾಕ್ಬೇಕಷ್ಟೇ ಬರುತ್ತೆ.
ಉಡುಡಿಯಾಗಿ ಬರುತ್ತಾ?
ಉಡುಡಿಯಾಗಿ ಬರುತ್ತೆ. ಕೆಲವೊಂದ್ ಅಕ್ಕಿ ಬರುತ್ತೆ, ಕೆಲವೊಂದ್ ಅಕ್ಕಿ ನೀನ್ ಏನೇ ಮಾಡಿದ್ರು ಬರಲ್ಲ.
ಬರಲ್ಲ. ಬರಲ್ಲ, ಪಾಯಸ
ಕೆಲವೊಂದ್ ಅಕ್ಕಿ
ನಾನು ಅದ್ ಯಾವ್ದು ಬರಲ್ವಲ್ಲ ಆ ಅಕ್ಕಿ ಹೇಳಿದ್ ನಾನು.
ಆಗುತ್ತೆ.
ನಿನ್ ಮಗ ಅಲ್ಲ, ಅತ್ತೆ ಮಗ.
ಒಳ್ಳೆ ಮಗ, ಒಳ್ಳೆ ಮಗ. ಅಲ್ಲ, ಓದ್ಕೊಂಡು ಹೋಗಂತ ಪೀಸ ನಾನು.
ಆನಿದ್ದಂಗಿದೀಯಾ? ಆನಿದ್ದಂಗೆ ನಿನ್ ಮಗ ಅಲ್ಲ. ಕರೆಕ್ಟ್ ಆಯ್ತು.
ಹಸಿರು ಕಲರ್ ಮಾಡ್ತಿದ್ದೀರಾ, ಕೆಂಪು ಕಲರ್ ಮಾಡ್ತಿದ್ದೀರಾ?
ಹಳದಿ ಕಲರ್ ಮಾಡ್ತಾ ಇದೀವಿ, ಹಳದಿ ಕಲರು.
ಹಸಿರು ದಿನ ಅದಕ್ಕೆ ಹಸಿರು ಕಲರ್ ಮಾಡಿದ್ವಿ.
ನಾವೆಂತ ಮಕ್ಕಳು ಅಂದ್ರೆ ಒಳ್ಳೆ ಮಕ್ಕಳಲ್ಲ ಅನ್ನೋದಕ್ಕೆ. ಪುದೀನ ಸೊಪ್ಪು ಕೊತ್ತಂಬರಿ ಸೊಪ್ಪು ತಂದಿದ್ದೀನಿ, ಹಾಕ್ಬೇಕು ತಾನೇ.
ಮಾನ ಮರ್ಯಾದಿಲ್ಲ ನಿನ್ಗೆ.
ಎಲ್ಲ ಇವನಿಂದಾನೆ ಮೊಬೈಲ್ ಇಟ್ಕೊಂಡು ಹೊಂಟೋಗ್ಬಿಟ್ಟ.
ಯಾಕೆ ನನ್ನ ಮಗನೇ
ಬಿಟ್ಬಿಟ್ಟ ನೋಡಿ
ಬೋಟ್ರ ತಾನೇ ಏನೇ ಸರ್.
ಮಾಡ್ತಾರೆ
ಈಗ ನೀವು ಕುಡಿಯಲ್ಲ ಅನ್ನೋದು ಯಾರಿಗೆ ಗೊತ್ತು ಸರ್? ಬ್ಯಾಂಕ್ ಮ್ಯಾನೇಜರ್ ಇಂದ ಹಿಡ್ದು ನಿನ್ನ ಮಗಳು ಗಂಟ್ಲು ಗೊತ್ತು, ಇನ್ ಯಾರಿಗೆ ಗೊತ್ತಾಗಬೇಕು? ಆ
ಕ್ಲೈಂಟ್ಸ್ ಇರ್ತಾರ, ಇವ್ರ ಕ್ಲೈಂಟ್ಸ್ ಇರ್ತಾರಲ್ಲ,
ಇವ್ರ ಕ್ಲೈಂಟ್ಸ್ ಬರೀ ಅಮ್ಮ ಕುಟೀರದಲ್ಲಿರೋದು ಅಷ್ಟೇ.
ಅವ್ರಿಗೆ ಗೊತ್ತಾಗ್ಬಾರ್ದಲ್ಲ.
ಅವ್ರೇನು
ಎಲ್ಲ ಹಾಕ್ಬಿಡಕ್ಕಳ ಮಗನೇ, ಗೊತ್ತಾಗ್ಬೇಕು ನಿನಗೆ.
ನನ್ ಮಗ ಕಾಣಲ್ಲ, ನಿಂದೆ ಕಾಣ್ತಾ ಇರೋದು.
ಯೂಟ್ಯೂಬ್ ಚಾನಲ್ ಯಾರು ಬಿಟ್ರದು ಹೇಳು ನಿಂದ.
ನಂಗೆ ಅವ್ರ ಅವ್ವ ಸರ್ರೆ ಮಾಡಿ ಹಾಕ್ಬಿಡ್ತಾಳೆ, ತಿಂದು ಬಿಡ್ತಾನೆ ಹಣ್ಣೆಂಡೆಗಟ್ಲೆ, ಇಲ್ಲಿ ನಮಗೆ ಬೈತಾನೆ.
ಬತ್ತ ಬತ್ತ ಅಕ್ಕಿ ಮೇಲ್ ಬತ್ತಿತ್ತಲ್ಲ ಬಾವ.
ಓ ನೀರು ಅದಕ್ಕೆ
ಅಕ್ಕಿನೂ ಎಣ್ಣೆ ಕುಡಿತಾ ಅದ್ಕಲ್ಲ ರವಿ ನಂಗೆ.
ಎಷ್ಟು ಕೆಜಿ ಕೆಪಾಸಿಟಿ? ನಂದಿನಿ ತುಪ್ಪ ತಂದಿದ್ದೀರಾ?
ಹಾ.
ಹಾ, ಯಾರದು?
ನಂದಿನಿ ತುಪ್ಪ.
ನಂದಿನಿ ತುಪ್ಪ.
ನಂದಿನಿ ಇಲ್ಲ ಆದ್ರೆ
ಐಟಮ್ಗಾಗಿರೋ 200 ರೂಪಾಯಿ ದುಡ್ಡೇ ನೀವು ಕೊಟ್ಟಿಲ್ಲ ಇನ್ನುವೇ ನಂದಿನಿ ತುಪ್ಪ ಅಲ್ಲಾಡಿಸ್ತಾರೆ.
ಚೆಕ್ ಬೆಳೆ.
ಕಂಡದ ಎಮ್ಮೆ ಕುರಿ ಎಲ್ಲ ಬರ್ತವೆ. ಇಂಥ ನನ್ನ ಮಕ್ಕಳು ರೈತರ ಮಕ್ಕಳು ಅಂತಾರೆ, ಬೇಲಿ ಕೀಳ್ಸು ಅಂತಾರೆ.
ಏ ಸುಮ್ ಕೂತ್ಕೊಳ್ಳೋ, ತಾಡ ಉಕ್ಕಿ ಹೊಡೆಯಕ್ಕಾಗಲ್ಲ.
ಅದ್ಯಾರು ಬಂದ್ರಲ್ಲ
ಬನ್ನಿ ಬನ್ನಿ, ಶ್ರೇಣಿ ತಿನ್ನೋದು
ಏನು ಇಲ್ಲಿ ಒಂದು ಬೀರೂಟ ಮಾಡ್ತಾ ಇದೀವಿ.
ಎಣ್ಣೆ ಗಿಣ್ಣೆ ಕೇಳ್ಬಿಡತ್ತು ಬತ್ತ ತಾತ ಇಲ್ಲದೆ ಒಂದೇ ಕೊಟ್ರು. ನಾನು ಹಂಗೆ ಕೊಡೋದು
ಬಿರಿಯಾನಿ ಕೊಟ್ರು ಅದು ಕೊಡಲ್ಲ. ಹಳ್ಳಿ ಕುಡ್ಕ ಅದು ಯಾಡ್ನಳ್ಳಿ ಅಲ್ಲ, ಯಾಡ್ನಳ್ಳಿ.
ನಿಮ್ಮೂರ್. ಓಹೋ, ಎರಡೆರಡು ಪೀಸ್ ಮಾಡಾರ್ ಕಣೋ ಈರುಳ್ಳಿನ.
ಸೊಳಗಿದೆ
ನೀವು ಭಾರಿ ಸ್ಲಿಮ್ ಬಿಟ್ಟಿದ್ರಿ ಪಾಪ. ನಿಮ್ದ್ರ ಕುಯ್ದ್ರು ಒಂದ್ ದಣಿ ಬಿದ್ದಿಲ್ಲ.
ಎಲ್ಲ ಪೀಸ್ ಆಗ್ತಾ ಇದೆ ಎಣ್ಣೆ, ನಾನು ಅದಕ್ಕೆ ಕುಯ್ತಾರದ ಜನ ಎಳ್ಕೊಳ್ತಾ ಇದೆ.
ಫೋಕಸ್ ಮಾಡಿ.
ಇನ್ನ ಹಾಕಿಲ್ಲ ತಡೆಗುರು.
ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಮಗನೇ ಮಾಸನ ಮಾಸನೇ ಮುಖದಮ್ಮೆ ಹಾಕ್ತೀನಿ
ಮಾನ ನಷ್ಟ, ಮೊಸ ಮೊಸ ನಷ್ಟ ಅಲ್ಲ ಅದು.
ಹೇಳು ನಾನು.
ಅದೇ ನೀನು ಸಾಕು ತಿರುಗ್ಲ ಕ್ಲೀನಾಗಿ
ಅದೇ ಒಂಚೂರು ಗೊಜ್ಜು ಹಾಕಿ.
ಫುಲ್ಲು. ಹೆಂಗೈತ್ ಬಾಬಾ
ಸೂಪರ್ ಆಗೈತೆ,
ಪ್ರಯತ್ನ ಹಿಂದರ್
ಸೂಪರ್ ಆಗೈತೆ.
ನಾಗೇಶ್ ಫ್ಯಾಂಟಾಸ್ಟಿಕ್ ಆಗಿದೆ.